ಮಸ್ಕಿ ಕನ್ನಡ ಸಾಹಿತ್ಯ ಪರಿಷತ್ ನೂತನ ತಾಲೂಕು ಘಟಕಕ್ಕೆ ಚಾಲನೆ. ಮಹಾಂತೇಶ್. ಮಸ್ಕಿ ಪಟ್ಟಣದ ಹಿರೇಮಠದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಪರಿಷತ್ತು ನೂತನ ತಾಲೂಕು ಕಾರ್ಯಕ್ರಮಕ್ಕೆ ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷ ಮಹಾಂತೇಶ್ ಮಸ್ಕಿ ಹಾಗೂ ಹಿರೇಮಠದ ಪೂಜ್ಯರು ಚಾಲನೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಉಪನ್ಯಾಸಕರು ಬಸವರಾಜ ಕೊಡಗುಂಟಿ ಹಾಗೂ ಜಿಲ್ಲಾ ಮಹಿಳಾ ಪ್ರತಿನಿಧಿ ಶ್ರೀಮತಿ ರಮಾದೇವಿ ಶ್ರೀ ಮಹಾಂತೇಶ್ ಮಸ್ಕಿ ಮಾತನಾಡಿದ್ದಾರೆ. ಕನ್ನಡದ ಉಳಿವಿಗಾಗಿ ಕನ್ನಡ ನೆಲ ಜಲ ಕನ್ನಡದ ಅಭಿಮಾನ ದೃಷ್ಟಿಯಿಂದ ಇಂದು ಮಸ್ಕಿಯಲ್ಲಿ ನೂತನ ತಾಲೂಕು ಘಟಕ ಉದ್ಘಾಟನೆ ಆಗುವುದು ಸಂತಸ ತಂದಿದೆ. ಮಹಿಳಾ ಪ್ರತಿನಿಧಿ ಮಸ್ಕಿ ತಾಲೂಕು ಅಧ್ಯಕ್ಷರು ಶ್ರೀಮತಿ ವಿದ್ಯಾವನಕೆ ಅವರು ಅಧ್ಯಕ್ಷತೆಯಲ್ಲಿ ಇಂದು ಚೆನ್ನಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮುಂದುವರಿಯಲಿ ಎಂದು ಶುಭವನ್ನ ಹಾರೈಸಿದ್ದಾರೆ. ನಂತರ ಕವಿಗೋಷ್ಠಿ ನಡೆಯಿತು. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಕವಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಕವಿ ಶ್ರೀಧರ ಬಳ್ಳೊಳ್ಳಿ, ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಸರಸ್ವತಿ ಚಿಗರಿ, ದೇವರಾಜ ಕಂಟೆ, ವಿಶ್ವನಾಥ ಕಂಬಳಿಮಠ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower Tv, ಮಸ್ಕಿ.
ಇಲ್ಲ ಆ ಪಂಪನಾದಿಯಾಗಿ ಇಲ್ಲಿವರೆಗೆ ಏನು ನಮಗೆ ಸಾಹಿತ್ಯ ಸಿಕ್ಕಿದೆ, ಇಲ್ಲಿವರೆಗೆ ಅಂದ್ರೆ ಮಸ್ಕಿಯಲ್ಲಿ ಸಾಹಿತ್ಯವನ್ನ ರಚನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಬೆಳೆದಂತಹ ವ್ಯಕ್ತಿಗಳಿದ್ದಾರೆ. ಮೊದಲನೇದಾಗಿ ನಮಗೆ ಉದ್ಘಾಟನೆ ಮಾಡಿದಂತಹ ಪರಶುರಾಮ್ ಸಾರಿ ಬಸವರಾಜ್ ಕೋಡಗುಂಟಿ ಅವರು. ಈ ಪರಶುರಾಮ್ ಕೋಡಗುಂಟಿ ಅವರ ಮುಖಾಂತರ ಒಂದು ಪುಸ್ತಕ ಭಂಡಾರವನ್ನೇ ಮಾಡಿ ಬೇರೆ ಬೇರೆ ಭಾಗದ ಜನರೆಲ್ಲ ಬಂದು ಮಸ್ಕಿಗೆ ಪುಸ್ತಕಗಳನ್ನು ಕೊಂಡುಕೊಳ್ಳುವಂತೆ ಮಾಡಿದ್ದಾರೆ. ಹಾಗಾಗಿ ಮತ್ತೊಂದು ಹೆಗ್ಗಳಿಕೆ. ನಮ್ಮ ಗುಂಡೂರಾವ್ ದೇಸಾಯಿ ಅವರು ಮಕ್ಕಳ ಬಗ್ಗೆ ಕವಿತೆಗಳನ್ನ, ಕಥೆಗಳನ್ನ, ಕಾದಂಬರಿಗಳನ್ನ ಬರೆದು.